Hi friends, welcome back to Ramya Mangaluru recipe ಚಾನಲ್ಗೆ ಸ್ವಾಗತ. ಲಾಡು ಅಂದರೆ ಯಾರಿಗೆ ಇಷ್ಟ ಇಲ್ಲ? ನಾನಿವತ್ತೊಂದು ಕುಚಲಕ್ಕಿಯ, ಕಜೆ ಕುಚಲಕ್ಕಿಯ ಲಾಡು ಮಾಡ್ತಾಯಿದ್ದೇನೆ. ಇದು ಒಂದು ಅರ್ಧ ಕೆ ಜಿಯಷ್ಟು ಕುಚಲಕ್ಕಿಯನ್ನು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಈಗ ಅದನ್ನು ಹುರಿದುಕೊಳ್ತೇನೆ. ಒಂದು ಬಾಣಲೆ ಇಟ್ಟು ಅದಕ್ಕೆ ತುಪ್ಪ ಎಣ್ಣೆ ಅಂತ ಹಾಕಲಿಕ್ಕಿಲ್ಲ, ಹಾಗೆ ಹುರಿದುಕೊಳ್ಳೋದು. ಅಂದರೆ ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿಟ್ಟು ಹುರಿದುಕೊಳ್ಬೇಕಂದ್ರೆ ಹುರಿದುಕೊಳ್ಳಿಕ್ಕೆ ಒಂದು ಮಿನಿಮಮ್ ಅಂದರೆ 10ರಿಂದ 15 ನಿಮಿಷ ಬೇಕು. ಯಾಕಂದರೆ ಗ್ಯಾಸನ್ನು ಸ್ಲೋ ಆಗಿ ಇಟ್ಕೊಂಡ ಕಾರಣ ಬೇಕು. ಮತ್ತು ಇದು ಗ್ಯಾಸ್ ಹೈ ಫ್ಲೇಮ್ನಲ್ಲಿ ಇಟ್ಟರು ಸೀದು ಹೋಗ್ತದೆ, ಯಾಕಂದರೆ ಅದಕ್ಕೆ ಎಣ್ಣೆ ತುಪ್ಪ ಎಂತ ಹಾಕೋದಿಲ್ಲಲ್ಲ. ಹಾಗಾಗಿ ಇದು ಕುಚಲಕ್ಕಿಯಲ್ಲಿ ಕೂಡ ಎರಡು ವಿಧ ಇದೆ, ಒಂದು ಪಾಲಿಶ್ಡ್, ಒಂದು ಅನ್ಪಾಲಿಶ್ಡ್. ಇದು ಕಜೆ ಕುಚಲಕ್ಕಿ ಪಾಲಿಶ್ ಮಾಡದ್ದು, ಪಾಲಿಶ್ ಮಾಡಿದ್ದು ಕೂಡ ಮಾಡಲಿಕ್ಕಾಗ್ತದೆ. ಮತ್ತು ಕೆಲವರು ದೋಸೆ ಅಕ್ಕಿ, ಸೋನಾ ಮಸೂರಿ ಅಕ್ಕಿಯಲ್ಲೆಲ್ಲ ಮಾಡ್ತಾರೆ, ಮಾಡಲಿಕ್ಕಾಗ್ತದೆ, ಆಗೋದಿಲ್ಲ ಅಂತಿಲ್ಲ. ಆದರೆ ಕಜೆ ಕುಚಲಕ್ಕಿ ಅದಾದರೆ ತುಂಬ ಟೇಸ್ಟ್ ಬರ್ತದೆ. ಇದು ಅಕ್ಕಿ ತುಂಬ ಟೇಸ್ಟ್ ಅಲ್ಲ, ಸ್ವಲ್ಪ ಸ್ವೀಟ್ ಸ್ವೀಟ್ ಇರ್ತದೆ, ಹಾಗೆ ತುಂಬ ಚೆನ್ನಾಗಿ ಫ್ಲೇವರ್ ಸಹ ಕೊಡ್ತದೆ. ನಾನು ಯಾವಾಗಲೂ ಕಜೆ ಅಕ್ಕಿಯಲ್ಲೇ ಮಾಡೋದು, ನಾವು ಊಟಕ್ಕೆ ಇದನ್ನೇ ಬಳಸೋದು. ಹಾಗೆ ನಾನು ಇದರಲ್ಲೇ ಮಾಡೋದು. ಚೆನ್ನಾಗಿ ಹುರಿದುಕೊಳ್ಬೇಕು. ಈಗ ನೋಡಿ ಸ್ವಲ್ಪ ದಪ್ಪ ಆಗಿದೆ, ಹುರಿದುಕೊಳ್ಳುವಾಗ ಸಿಡ್ದು ದಪ್ಪ ಆಗಿದೆ. ಇನ್ನೂ ಹುರಿದುಕೊಳ್ಬೇಕು. ಅಂದರೆ ಕೈ ಬಿಡಲಿಕ್ಕಿಲ್ಲ, ಹುರಿತಾನೇ ಇರಬೇಕು, ಯಾಕಂದರೆ ಅದು ಸೀದು ಹೋಗ್ತದಲ್ಲ, ಅದಕ್ಕೆ ಹುರಿತಾನೇ ಇರಬೇಕು. ಯಾವಾಗಲೂ ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಡಬೇಕು, ಜಾಸ್ತಿ ಇಟ್ಟರೆ ಬೇಗ ಕರಚಿ ಹೋಗ್ತದೆ. ಅದಕ್ಕೆ ನಾನು ಫ್ರೈ ಮಾಡ್ತಾನೇ ಇದ್ದೇನೆ, ಹುರಿತಾನೇ ಇದ್ದೇನೆ. ತುಂಬ ಚೆನ್ನಾಗಿ ಆಗ್ತದೆ, ತುಂಬ ಟೇಸ್ಟ್ ಕೂಡ. ಈಗ ಆಗಿದೆ. ಇದನ್ನು ಇನ್ನೂ ಒಂದು ಕಾಲು ಭಾಗದಷ್ಟು ಇದೆ ಅಂತ ಕಾಣ್ತದೆ. ಹೀಗೆ ಬಾಣಲೆಯಲ್ಲಿ ಒಂದು 2 ನಿಮಿಷ ಬಿಟ್ಟು ಮತ್ತೆ ಒಂದು ಪ್ಲೇಟಿಗೆ ಹಾಕಿಕೊಳ್ತೇನೆ. ಇದು ಈಗ ಬಿಸಿ ಎಲ್ಲ ಆರಬೇಕು, ತಣ್ಣಗಾಗಬೇಕು. ಇದನ್ನು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿಕೊಳ್ಳೋದು, ನುಣ್ಣಗೆ ಪುಡಿ ಮಾಡ್ಕೊಳ್ಳೋದು. ಈಗ ಬಿಸಿ ಆರಿದೆ, ಈಗ ಸ್ವಲ್ಪ ಸ್ವಲ್ಪ ಹಾಕಿ ನಾನು ಪುಡಿ ಮಾಡಿಕೊಳ್ತೇನೆ. ಇದು ಪುಡಿ ಮಾಡಿಕೊಳ್ಳುವಾಗ ಇದಕ್ಕೆ ಏಲಕ್ಕಿ ಕೂಡ ಹಾಕಿಕೊಳ್ಬೋದು, ಬೇಕಾದರೆ ಡ್ರೈ ಫ್ರೂಟ್ಸು, ಕ್ಯಾಶು, ಬಾದಾಮಿ ಎಲ್ಲ ಹಾಕ್ಕೊಳ್ಬೋದು. ನಾನು ಎಂತ ಸಹ ಹಾಕೋದಿಲ್ಲ, ಬರೀ ಈಗ ಅಕ್ಕಿಯನ್ನು ಹುರಿದ ಅಕ್ಕಿಯನ್ನು ಮಾತ್ರ ಹಾಕಿ ಪುಡಿ ಮಾಡಿಕೊಳ್ತೇನೆ. ಈಗ ಇದಕ್ಕೆ ಒಂದು 4-5 ಏಲಕ್ಕಿಯನ್ನು ಹಾಕಿ ಪುಡಿ ಮಾಡಿಕೊಳ್ತೇನೆ. ಜಾಸ್ತಿ ಹಾಕಿದಷ್ಟು ಜಾಸ್ತಿ ಟೇಸ್ಟ್ ಕೂಡ ಕೊಡ್ತದೆ, ತುಂಬ ಪರಿಮಳ ಕೂಡ ಬರ್ತದೆ. ಈಗ ಇದಕ್ಕೆ ಪಾಕಕ್ಕೆ ಹುಡಿ ಬೆಲ್ಲ ತಗೊಂಡಿದ್ದೆ, ಅಂದರೆ ಸಾವಯವ ಬೆಲ್ಲ ಅಂತ ಹೇಳ್ತಾರಲ್ಲ, ನ್ಯಾಚುರಲ್ ಬೆಲ್ಲ ಅಂತ, ಅದು ಹುಡಿ ತಗೊಂಡಿದ್ದೆ ನಾನು. ಇದನ್ನು ಪಾಕ ಎಂತ ಒಂದೆಳೆ ಪಾಕ ಆ ಥರ ಎಲ್ಲ ಎಂತ ತಗೊಳ್ಳೋದಿಲ್ಲ, ಹುಡಿ ಬೆಲ್ಲ ತಗೊಂಡು ಅದಕ್ಕೆ ಕಾಯಿತುರಿ ಹಾಕಿಕೊಳ್ತೇನೆ. ಹಸಿ ಕಾಯಿ ತುರಿಗೆ ಒಣಗಿದ ಕೊಬ್ಬರಿಯನ್ನು ಹಾಕಿಕೊಳ್ಳೋದು. ಹಸಿ ಕಾಯಿ ತುರಿಯನ್ನು ಹಾಕಿ ಒಂದು 2 ನಿಮಿಷ ಮಿಕ್ಸಲ್ಲಿ ಗ್ರೈಂಡ್ ಮಾಡಿದರೆ, ಜಾಸ್ತಿ ಗ್ರೈಂಡ್ ಮಾಡುವ ಅವಶ್ಯಕತೆ ಇಲ್ಲ, ಯಾಕಂದರೆ ಬೆಲ್ಲದ ಪುಡಿ ಹಾಕಿರೋದು. ಮತ್ತು ತೆಂಗಿನಕಾಯಿ ತುರಿದದು ಕೂಡ ಸಣ್ಣಗೆ ತುರಿದುಕೊಳ್ಬೇಕು. ನೋಡಿ, ಇಷ್ಟು ಅದಕ್ಕೆ ಪುಡಿ ಮಾಡಿಕೊಂಡ್ರೆ ಸಾಕು. ಈಗ ಒಂದು ಪಾತ್ರೆಗೆ ಇದನ್ನು ಈ ಪುಡಿಯನ್ನು ಹಾಕಿ ಇದಕ್ಕೆ ಈ ಅಕ್ಕಿಯನ್ನು ಪುಡಿ ಮಾಡಿಕೊಂಡು ಅಕ್ಕಿಯನ್ನು ಹಾಕಬೇಕು. ತುಂಬ ನಯವಾಗಿ ಪುಡಿಯಾಗಿದೆ, ಹೀಗೆ ಆಗಬೇಕು. ಮತ್ತು ಸ್ವಲ್ಪ ಅರ್ಧ ಅರ್ಧ ಸಿಕ್ಕಿದರೆ ಅದು ತಿನ್ನಲಿಕ್ಕೆ ಆಗೋದಿಲ್ಲ, ಮತ್ತು ಜಾಸ್ತಿ ದಿನ ಇಡಲಿಕ್ಕೆ ಕೂಡ ಆಗೋದಿಲ್ಲ. ಇದೊಂದು 10 ದಿನ ಇಡ್ಬೋದು, ಹಾಗೆ ಫ್ರಿಜ್ಜಲ್ಲಿ ಇಡದೆ 10 ದಿನ ಇಟ್ಟು ತಿನ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಕ್ಕೆ ಮಿಕ್ಸ್ ಮಾಡಲಿಕ್ಕೆ ಮೊದಲು ನಾನು ಸ್ವಲ್ಪ ಎಳ್ಳನ್ನು ಹಾಕ್ತೇನೆ, ಒಂದು ಫ್ಲೇವರಿಗೋಸ್ಕರ ಎಳ್ಳನ್ನು ಹಾಕೋದು. ನಾನು ಇಷ್ಟೇ ಹಾಕೋದು, ಜಾಸ್ತಿ ಐಟಮ್ ಹಾಕೋದಿಲ್ಲ. ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಿಕೊಳ್ಬೋದು. ಮತ್ತು ಕೆಲವರು ಬಾಳೆಹಣ್ಣು ಎಲ್ಲ ಅದನ್ನು ಸ್ಮ್ಯಾಶ್ ಮಾಡಿ ಹಾಕ್ತಾರೆ, ತಂಬಿಟ್ಟು ಅಂತ ಹೇಳ್ತಾರೆ ಅದಕ್ಕೆ, ಹಾಗೆ ಸಹ ಹಾಕಿಕೊಳ್ಬೋದು. ತುಪ್ಪನೂ ಹಾಕಿಕೊಳ್ಬೋದು, ನಾನು ತುಪ್ಪ ಸಹ ಹಾಕೋದಿಲ್ಲ. ನಮಗೆ ಇಷ್ಟ ಆದಾಗೆ ನಾನು ಬೇಕಾದ್ದನ್ನು ಮಾತ್ರ ಹಾಕಿಕೊಳ್ತೇನೆ. ಇದನ್ನು ಈಗ ಉಂಡೆ ಕಟ್ಟಬೇಕು. ಉಂಡೆ ಕಟ್ಟಲಿಕ್ಕೆ ಸುಲಭ ಇದೆ, ಗಟ್ಟಿಲ್ಲ. ನೋಡಲಿಕ್ಕೆ ಮಾತ್ರ ಹುಡಿ ಹುಡಿ ಅಂತ ಕಾಣಿಸಿದ್ರು ಬೆಲ್ಲ ಇದೆ ಅಲ್ಲ, ಹಾಗಾಗಿ ಬೆಲ್ಲ ಕಾಯಿ ಇದ್ದ ಕಾರಣ ಉಂಡೆ ಕಟ್ಟಲಿಕ್ಕೆ ಈಸಿ ಆಗ್ತದೆ. ಕೈಯಲ್ಲೇ ಉಂಡೆ ಕಟ್ಟಿಕೊಳ್ಳೋದು ಗಟ್ಟಿಯಾಗಿ. ಇನ್ನು ಬಿಸಿ ಏನು ಇರುವುದಿಲ್ಲಲ್ಲ, ತಣ್ಣಗಿರ್ತದಲ್ಲ, ತುಂಬ ಚೆನ್ನಾಗಿ ಆಗ್ತದೆ. ನಾವು ಮೊದಲೆಲ್ಲ ಇದನ್ನು ಜಾಸ್ತಿ ಮಾಡ್ತಾಯಿದ್ವಿ, ಈಗೆಲ್ಲ ಕಡಿಮೆ. ಆದರೂ ಮಕ್ಕಳಿಗೆ ಬೇಕು, ನಾನು ತಿಂಗಳಿಗೆ ಒಂದು ಸರಿ ಮಾಡ್ತಾಯಿರ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಇದರ ಕಲರ್ ಮತ್ತು ಬ್ರೌನ್ ಆಗಿರ್ತದೆ, ಮಕ್ಕಳಿಗೆಲ್ಲ ಇಷ್ಟ ಆಗ್ತದೆ, ತುಂಬ ಟೇಸ್ಟ್ ಕೂಡ ಕೊಡ್ತದೆ ಕುಚಲಕ್ಕಿಯಿಂದ ಮಾಡಿದ ಕಾರಣ. ನೀವು ಒಮ್ಮೆ ಮಾಡಿ ನೋಡಿ, ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಆಗಿದೆ ಅಂತ. ನಾನೊಂದು ಇದೊಂದು 20ರಿಂದ 25 ಲಾಡು ಮಾಡ್ತೇನೆ ತಿಂಗಳಿಗೆ, ಒಂದು ವಾರ ಮಕ್ಕಳಿಗೆ ಸಾಕಾಗ್ತದೆ ತಿನ್ನಲಿಕ್ಕೆ. ನೋಡಿ ತುಂಬ ಚೆನ್ನಾಗಿ ಕಾಣ್ತದೆ. ಅದಕ್ಕೆ ಎಕ್ಸ್ಟ್ರಾ ಏನಾದರೂ ಅಡಿಷನಲ್ ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡ್ಕೊಳ್ಬೋದು, ನಾನೆಂತ ಆ್ಯಡ್ ಮಾಡಲಿಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.